ಗೌರಿಬಿದನೂರು ನಗರದ ಮಾದನಹಳ್ಳಿಯ ಕೆರೆ ಬಳಿ ನಿರ್ಮಿಸಿರುವ ಪೊಲೀಸ್ ವಸತಿ ಗೃಹಗಳಲ್ಲಿ ಸುಮಾರು 40ಕ್ಕೂ ಹೆಚ್ಚು ಕುಟುಂಬಗಳು ವಾಸವಿದ್ದು, ಇಲ್ಲಿ ನಿರ್ಮಿಸಿರುವ ವಸತಿ ಗೃಹಗಳ ಚರಂಡಿ ಮತ್ತು ಡ್ರೈನೇಜ್ ವ್ಯವಸ್ಥೆ ಹಾಳಾಗಿದ್ದು, ಚರಂಡಿಯ ನೀರು ಮನೆಗಳ ಒಳಕ್ಕೆ ನುಗ್ಗುತ್ತಿದೆ. ಚರಂಡಿಯ ಕೊಳಚೆ ನೀರು ನಿಂತಲ್ಲೇ ನಿಲ್ಲುವುದರಿಂದ ಸೊಳ್ಳೆಗಳು ಹೆಚ್ಚಾಗಿ ಇಲ್ಲಿನ ವಾಸಿಗಳು ಸದಾ ರೋಗಗಳಿಂದ ಬಳಲಿ ಆಸ್ಪತ್ರೆ ಸೇರುತ್ತಿದ್ದಾರೆ. ಈ ಸಮಸ್ಯೆ ಬಗ್ಗೆ ನಗರಸಭೆಗೆ ಹಲವು ಬಾರಿ ದೂರು ನೀಡಿದ್ರೂ ಯಾವುದೇ ಶಾಶ್ವತ ಕ್ರಮ ಕೈಗೊಂಡಿಲ್ಲ. ಹಲವು ಬಾರಿ ಕೇಳಿದ್ರೆ ಒಮ್ಮೆ ಅಲ್ಪ ಸ್ವಲ್ಪ ಶುಚಿಗೊಳಿಸಿ ಸುಮ್ಮನಾಗ್ತಾರೆ. ಈಗ ಇಲ್ಲಿನ ವಾಸಿಗಳೇ ಮನೆ ಮನೆಗೂ ಚಂದ ವಸೂಲಿ ಮಾಡಿ ರಿಪೇರಿ ಮಾಡುತ್ತಿದ್ದೇವೆ. ಆದರೂ ಸಮಸ್ಯೆ ಬಗೆಹರಿಯುತ್ತಿಲ್ಲ. ಈಗಲಾದರೂ ನಗರಸಭೆ ಅಧಿಕಾರಿಗಳು ಇಲ್ಲಿನ ಚರಂಡಿ ಹಾಗೂ ಡ್ರೈನೇಜ್ ಸಮಸ್ಯೆಗೆ ಶಾಶ್ವತ ಪರಿಹಾರ ನೀಡುವ ಮೂಲಕ ಸರಿಪಡಿಸಬೇಕು ಎಂದಿದ್ದಾರೆ.
ನಮಸ್ತೆ, ನಾವು ಪೊಲೀಸ್ ಕ್ವಾರ್ಟರ್ಸ್ ಗೌರಿಬಿದನೂರು ವಸತಿ ಗೃಹದಲ್ಲಿ ವಾಸವಾಗ್ತಕ್ಕಂಥ ಫ್ಯಾಮ್ಲೀಸು. ಇಲ್ಲಿನ ಸಮಸ್ಯೆಗಳು ಮೂಲಭೂತ ಸೌಕರ್ಯಗಳೇ ಇಲ್ಲ ನಮಗೆ. ಮುಖ್ಯವಾಗಿ ಈ ಪಿಟ್ಟುಗಳ ಸಮಸ್ಯೆ 24 ಗಂಟೆ ತುಂಬಿರುತ್ತೆ, ದುರ್ನಾತ ಇರೋದಕ್ಕೆ ಆಗ್ತಾಯಿಲ್ಲ. ತುಂಬ ದುರ್ನಾತದಿಂದ ಈಗ ಡೆಂಗ್ಯೂ ಬರ್ತಾಯಿದೆ ಮಕ್ಕಳಿಗೆ, ಮಲೇರಿಯಾ ಬರ್ತಾಯಿದೆ, ಎಲ್ಲ ಅಲರ್ಜಿಗಳು, ಇಯರ್ಲಿ ಯಾವಾಗಲೂ ಕಾಯಿಲೆಗಳು ಒಬ್ಬರಲ್ಲ ಒಬ್ಬರ ಕಾಯಿಲೆಗೆ ತುತ್ತಾಗ್ತಾನೆ ಇದ್ದಾರೆ. ಇದಕ್ಕೆ ಯಾರು ಸಂಬಂಧಪಟ್ಟಿರೋ ಅವರು ಅಧಿಕಾರಿಗಳಾಗಲಿ ಮುನ್ಸಿಪಾಲ್ಟಿಯವರಾಗಲಿ ಯಾರೂ ಈ ಕಡೆ ಗಮನ ಕೊಡ್ತಾಯಿಲ್ಲ. ನಾವು ಫೋನ್ಗಳು ಮಾಡಿ ಲೆಟ್ರ್ಗಳು ಹಾಕಿ ಫೋರ್ಸ್ ಮಾಡಿದ್ರೆ ಏನೋ ಬರ್ತಾರೆ, ಎಲ್ಲೋ ಒಂದು ಕಡೆ ಒಂಚೂರು ಅಟೆಂಡ್ ಮಾಡ್ತಾರೆ, ಒಂದು ಸ್ವಲ್ಪ ತೆಗಿತಾರೆ, ಹೊರ್ಟೋಗ್ತಾರೆ. ಶಾಶ್ವತವಾಗಿ ಪರಿಹಾರ ಆಗ್ತಾನೇ ಇಲ್ಲ. ನಾವು ಅಫ್ಷಿಯಲ್ಸ್ ಅಂತ ಹೇಳ್ಕೊಳಕ್ಕೆ ನಮಗೆಲ್ಲ ಸ್ಲಮ್ಮಲ್ಲಿದ್ದೀವಿ ಅನ್ನೋ ಥರ ಅನ್ನಿಸ್ತಾ ಇದೆ ನಮಗೆ. ಅದೇ ನಿಮ್ಮ ಕೆಲಸ ನೀವೇ ಮಾಡ್ಕೊಳ್ಳಿ ಅಂತ ನಮ್ಗೆ ಹೇಳ್ತಾರೆ. ನಮ್ಮಲ್ಲೂ ಪೊಲೀಸರು ಡ್ಯೂಟಿಗಳು ಬ್ಯುಸಿ ಬ್ಯುಸಿ, ಒಬ್ಬರು ಸಿಗ್ತಾ ಇಲ್ಲ. ಒಂದು ಸಲ ಹಾಕ್ಕೊಳ್ತಾರೆ ದುಡ್ಡುಗಳೆಲ್ಲ. ನಾವು ಸುಮಾರು ಸಲ ವರ್ಷಕ್ಕೆ 2-3 ಸಲ ಮಾಡಿಸ್ತಾ ಇದ್ದೀವಿ. ಮೊನ್ನೆ ಹಿಂದಿನ ವರ್ಷ 12,000 ಖರ್ಚು ಮಾಡಿ ಎಲ್ಲ ಕ್ಲೀನ್ ಮಾಡಿಸಿದ್ವಿ. ಅಲ್ಲೇನಾಗಿದೆ, ಹೊರಗಡೆ ಹೋಗೋದಕ್ಕೆ ಅವಕಾಶ ಇಲ್ಲ, ಅಲ್ಲೆಲ್ಲ ಫಿಟ್ ಮಾಡಿಬಿಟ್ಟಿದ್ದಾರೆ, ಎಲ್ಲ ಬ್ಲಾಕ್ ಆಗೋಗ್ಬಿಟ್ಟಿದೆ.
ಅಲ್ಲೆಲ್ಲ ಬ್ಲಾಕ್ ಆಗಿಬಿಟ್ಟಿದೆ ಎಲ್ಲ.
ಹಂಗಾಗಿ ಒಂದು ಸಲ ಕ್ಲೀನ್ ಮಾಡಬೇಕು ಅಂದರೆ 10-15 ಸಾವಿರ ಬೇಕು. ಮನೆ ಮನೆ ಕಲೆಕ್ಟ್ ಮಾಡ್ಕೊಳ್ತೀವಿ, ಮಾಡಿಸ್ತಾ ಇದ್ದೀವಿ. ಮತ್ತೆ ಒಂದು ಮೂರು ತಿಂಗಳಿರುತ್ತೆ, ಮತ್ತೆ ಇದೇ ಸಮಸ್ಯೆ ಆಗ್ತಾಯಿದೆ. ನೋಡಿ, ಎಲ್ಲ ಫುಲ್ಲು ತುಂಬಿ ಮನೆಗಳಲ್ಲಿ ಇರೋಕ್ಕಾಗೋದಿಲ್ಲ, ಊಟ ಮಾಡೋಕ್ಕೆ ಸಹ ನೆಮ್ಮದಿ ಇಲ್ಲ ನಮಗೆ.
ಹರಿತಾ ಇದೆ ಎಲ್ಲ.
ಕೂಡಲೇ ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಲ್ಪಿಸಬೇಕೆಂಬುದು ಇಲ್ಲಿನ ವಾಸಿಗಳ ಒಕ್ಕೊರಲ ಕೂಗಾಗಿದೆ. Pradeep, ENEWS TV, Gauribidanur.